ನಮ್ಮ ಭಾರತದಲ್ಲಿ ಪ್ರಜೆಗಳೇ ಪ್ರಭು ಗೆಳೆಯ, ನಮ್ಮ ಕೈಯಲ್ಲಿಹುದು ಯೋಗ್ಯರಾಯ್ಕೆ ತಿಳಿಯ. ನಮ್ಮ ಭಾರತದಲ್ಲಿ ಪ್ರಜೆಗಳೇ ಪ್ರಭು ಗೆಳೆಯ, ನಮ್ಮ ಕೈಯಲ್ಲಿಹುದು ಯೋಗ್ಯರಾಯ್ಕೆ ತಿಳಿಯ. ಹೆಮ್ಮೆಯಲಿ ಮಾಡಲೇಬೇಕು ಮತದಾನವನು, ನಿಮ್ಮೊಂದು ಮತ ಸಾಕು ಉಳಿಸಿ ದೇಶವನು, ನಿಮ್ಮೊಂದು ಮತ ಸಾಕು ಉಳಿಸಿ ದೇಶವನು. ಹನಿಗೂಡಿ ಹಳ್ಳವೆಂದೆನ್ನುವ ನುಡಿ ಮರೆಯದಿರು, ಜನರ ಪ್ರತಿನಿಧಿಯನ್ನು ಆರಿಸುವ ಸಮಯ, ಜನರನ್ನು ಮನೆಯವರ ಹಾಗೆ ಕಾಣುವ ಮನುಜ. ಹನಿಸುವನು ಒಳಿತನ್ನು ಮನ ತುಂಬಿ ವಿನಯ, ಹನಿಸುವನು ಒಳಿತನ್ನು ಮನ ತುಂಬಿ ವಿನಯ. ಅರಿತುಕೋ ಸರಿಯಾಗಿ ಕರ್ತವ್ಯ ಮಾಡುವುದ, ಹೊರೆಯಲ್ಲ ಅದು ನಿನ್ನ ಹಕ್ಕು ಪ್ರಜೆಯೇ. ಇರಿವವರು ಮುರಿವವರು ಬರದಿರಲಿ ಪ್ರಭುವಾಗಿ, ಇರಿವವರು ಮುರಿವವರು ಬರದಿರಲಿ ಪ್ರಭುವಾಗಿ. ಮರೆತೆಯಾದರೆ ಮತವ ನೀನೇ ಅಳುವೆ, ಮರೆತೆಯಾದರೆ ಮತವ ನೀನೇ ಅಳುವೆ. ನಮ್ಮ ಭಾರತದಲ್ಲಿ ಪ್ರಜೆಗಳೇ ಪ್ರಭು ಗೆಳೆಯ, ನಮ್ಮ ಕೈಯಲ್ಲಿಹುದು ಯೋಗ್ಯರಾಯ್ಕೆ ತಿಳಿಯ, ನಮ್ಮ ಕೈಯಲ್ಲಿಹುದು ಯೋಗ್ಯರಾಯ್ಕೆ ತಿಳಿಯ.